ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ನೋಡುವುದರೊಂದಿಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಪ್ರಶ್ನೆಗಳ ಮುಖಾಂತರ ಪರಿಹರಿಸಿಕೊಳ್ಳಿ. ಈ ಹಿಂದೆ ನನ್ನ 9 ವಿಡಿಯೋಗಳಲ್ಲಿ ಅಗ್ನಿಮೂಲೆಯ ದೋಷಗಳು ಯಾವ ಯಾವ ರೀತಿ ಇರುತ್ತದೆ ಎನ್ನುವುದರ ಬಗ್ಗೆ ಚರ್ಚಿಸಿದ್ದೆ, ಸಾಕಷ್ಟು ತಿಳಿಸಿದ್ದೆ. ಅಂತೆಯೇ ಈ ಬಾರಿಯೂ ಸಹಿತ ಅಗ್ನಿಮೂಲೆಯ ದೋಷ ಇದು ಒಂದು ರೀತಿಯದ್ದಾಗಿರುತ್ತದೆ. ಇಲ್ಲಿ ನೋಡಿ, ಈ ನಿವೇಶನ ದಕ್ಷಿಣಕ್ಕೆ ಮುಖವಾಗಿ ಇರುವಂತಹ ನಿವೇಶನ. ಈ ಪ್ಯಾಸೇಜ್ ಏನಿದೆಯಲ್ವ, ಇಲ್ಲಿಂದ ಒಳಗಡೆಗೆ ನೀವು ಹೋಗಿ ಈಶಾನ್ಯಕ್ಕೇ ಬಾಗಿಲು ಇರಬೇಕು ಎನ್ನುವಂಥ ಕಾರಣಕ್ಕಾಗಿ ಇಲ್ಲೊಂದು ಬಾಗಿಲನ್ನು ಇಟ್ಟುಕೊಂಡು ಆಗ್ನೇಯಕ್ಕೇ ಅಡಿಗೆ ಮನೆ ಇರಬೇಕು ಎನ್ನುವ ಮೂಢನಂಬಿಕೆಯಿಂದ ಆಗ್ನೇಯಕ್ಕೆ ಅಡಿಗೆ ಮನೆಯನ್ನು ಮಾಡಿಕೊಂಡು ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಾಗ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತದೆ. ಹಣಕಾಸಿನ ಉತ್ಪಾದನೆ ಕಾಲಕ್ರಮೇಣ ಕಡಿಮೆಯಾಗುತ್ತಾ ಹೋಗುತ್ತದೆ. ಸ್ವಂತ ಬುದ್ಧಿ ಇರುವುದಿಲ್ಲ, ಹೇಳಿದ ಮಾತು ಕೇಳುವುದಿಲ್ಲ ಎನ್ನುವಂತಹ ಸ್ವಭಾವ ಬೆಳೆಯುತ್ತಾ ಹೋಗುತ್ತದೆ. ಅಂಗಾಂಗಗಳಲ್ಲಿ ಹೆಚ್ಚು ಶಕ್ತಿ ಇರುವುದಿಲ್ಲ. ಕಾಲಕ್ರಮೇಣ ವ್ಯಕ್ತಿ ಕ್ಷೀಣವಾಗುತ್ತಾ ಹೋಗುತ್ತಾನೆ, ಶಕ್ತಿಹೀನನಾಗುತ್ತಾ ಹೋಗುತ್ತಾನೆ. ಮನೆಗೆ ಬರುವಂತಹ ವ್ಯಕ್ತಿಗಳು ನಿಮ್ಮ ಊಟವನ್ನು ಮಾಡಿ ನಿಮಗೇ ಸಲಹೆಯನ್ನು ಕೊಟ್ಟು ಹೋಗುವಂತಹ ಸಂದರ್ಭ ಈ ರೀತಿಯ ಮನೆಗಳಲ್ಲಿ ಇರುತ್ತದೆ. ನಾನು ಕೇಳುತ್ತಿರುವಂತಹ ಒಂದು ಪ್ರಶ್ನೆ ವೀಕ್ಷಕರೇ, ನೀವು ಈಶಾನ್ಯಕ್ಕೇ ಬಾಗಿಲು ಇರಬೇಕು ಎಂದು ತೀರ್ಮಾನ ಮಾಡುವುದಾದರೆ ದಕ್ಷಿಣಕ್ಕೆ ಮುಖವಾಗಿರುವಂಥ ನಿವೇಶನವನ್ನು ಯಾಕೆ ಕೊಂಡುಕೊಂಡಿರಿ? ಉತ್ತರಕ್ಕೆ ಮುಖವಾಗಿರುವಂಥ ನಿವೇಶನ ಕೊಂಡುಕೊಳ್ಳಬೇಕಿತ್ತು, ಅಥವಾ ಪೂರ್ವಕ್ಕೆ ಮುಖವಾಗಿರುವಂಥ ನಿವೇಶನ ಕೊಂಡುಕೊಳ್ಳಬೇಕಾಗಿತ್ತು. ಆಗ ನಿಮಗೆ ಈಶಾನ್ಯಕ್ಕೆ ಬಾಗಿಲು ಸಿಗುತ್ತಿತ್ತು. ದಕ್ಷಿಣಕ್ಕೆ ರಸ್ತೆ ಇರುವ ನಿವೇಶನ ತಗೊಂಡು ಈಶಾನ್ಯಕ್ಕೆ ಬಾಗಿಲು ಇರಬೇಕು ಅಂತ ಇಟ್ಟುಕೊಳ್ಳುವುದಾದರೆ ಇದು ತಪ್ಪಲ್ಲವೇ? ಇಲ್ಲಿ ದಕ್ಷಿಣಕ್ಕೆ ನೀವು ರಸ್ತೆ ಇದ್ದಾವಾಗ ದಕ್ಷಿಣ ಆಗ್ನೇಯಕ್ಕೆ ಮುಂಬಾಗಿಲನ್ನು ಇಟ್ಟುಕೊಳ್ಳಬೇಕು. ಈಶಾನ್ಯಕ್ಕೆ ಬೇಕು ಎನ್ನುವುದಾಗಿದ್ದರೆ ತಾವು ಪೂರ್ವಕ್ಕೆ ಬಾಗಿಲಾಗಲಿ, ಪೂರ್ವಕ್ಕೆ ರಸ್ತೆ ಇರುವುದಾಗಲಿ ಅಥವಾ ಉತ್ತರಕ್ಕೆ ರಸ್ತೆ ಇರುವಾಗಲಿ ಆ ರೀತಿಯ ನಿವೇಶವನ್ನು ಕೊಂಡುಕೊಳ್ಳಬೇಕಿತ್ತು. ಸಾಕಷ್ಟು ಜನರ ಸಮಸ್ಯೆ ಪ್ರಾರಂಭವಾಗುವುದೇ ಇಲ್ಲಿಂದ.
ಪಶ್ಚಿಮಕ್ಕೆ ಮುಖವಾಗಿರುವ ಬಾಗಿಲನ್ನು, ಪಶ್ಚಿಮಕ್ಕೆ ಮುಖವಾಗಿರುವಂಥ ನಿವೇಶನವನ್ನು ಖರೀದಿಸುತ್ತಾರೆ. ಯಾರದ್ದೋ ಸಲಹೆಯನ್ನು ಪಡೆದು ಉತ್ತರಕ್ಕೆ ಮುಖ ಇಟ್ಟುಕೊಳ್ಳುತ್ತಾರೆ. ದಕ್ಷಿಣಕ್ಕೆ ರಸ್ತೆ ಇರುವಂಥ ನಿವೇಶನವನ್ನು ಖರೀದಿಸುವುದು ಪೂರ್ವಕ್ಕೋ ಈಶಾನ್ಯಕ್ಕೋ ಬರಲಿ ಎನ್ನುವ ರೀತಿಯಲ್ಲಿ ಈ ರೀತಿ ಪ್ಯಾಸೇಜನ್ನು ಮಾಡಿಕೊಂಡು ಇಲ್ಲಿ ಬಾಗಿಲನ್ನು ಇಟ್ಟುಕೊಳ್ಳುವುದು. ಇವೆರಡೂ ವಾಸ್ತು ನಿಯಮದ ಪ್ರಕಾರ ತದ್ವಿರುದ್ಧವಾಗಿರುತ್ತದೆ. ವಾಸ್ತುವಿನ ಮೂಲ ನಿಯಮ ಏನೆಂದರೆ ಮುಖ್ಯ ರಸ್ತೆಗೆ ಮುಖವಾಗಿ ಮುಖ್ಯ ಬಾಗಿಲು ಇರಬೇಕು. ಯಾವುದೇ ಕಾರಣಕ್ಕೂ ಸಹಿತ ಮುಖ್ಯ ರಸ್ತೆಯನ್ನು ಬಿಟ್ಟು ಎಡಗಡೆಗೋ ಬಲಗಡೆಗೋ ತಿರುಗಿಸುವಂತಹ ತಪ್ಪುಗಳನ್ನು ಮಾಡಬಾರದು. ಇದರಿಂದ ತಪ್ಪುಗಳ ಪರಿಣಾಮ ಎಷ್ಟು ದೊಡ್ಡದಾಗಿರುತ್ತದೆಯೋ ಅಷ್ಟೇ ತೊಂದರೆಗಳ ಪರಿಣಾಮ ಹೆಚ್ಚಾಗಿರುತ್ತದೆ. ಹಾಗಾಗಿ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಯಾವುದೇ ವೈದ್ಯರು ಸಹಿತ ಅವರ ಆಪರೇಷನ್ನನ್ನು ಅವರೇ ಮಾಡಿಕೊಳ್ಳಲಾಗುವುದಿಲ್ಲ. ಹಾಗೆಯೇ ಒಂದು ಪುಸ್ತಕವನ್ನು ಓದಿ ನಿಮ್ಮ ಮನೆಯ ವಾಸ್ತುವನ್ನು ನೀವೇ ಸರಿ ಮಾಡಿಕೊಳ್ಳುತ್ತೀರಿ ಎಂದು ತೀರ್ಮಾನ ಮಾಡಿದರೆ ಅದು ತಪ್ಪಾಗುತ್ತದೆ. ನಿಮಗೆ ನೀವು ಏನು ಎಂದು ಗೊತ್ತಿರುತ್ತದೆ. ಆ ಕಾರಣಕ್ಕಾಗಿ ನೀವೇನು ಮಾಡುತ್ತೀರಿ? ಇಲ್ಲಿ ತೆಗೆದುಕೊಳ್ಳುವಂಥ ತೀರ್ಮಾನಗಳಲ್ಲಿ ಕಾಂಪ್ರಮೈಸ್ ಆಗ್ತಾ ಹೋಗ್ತೀರಿ. ಅದು ನಿಮಗೆ ತೊಂದರೆ ಕೊಡುತ್ತದೆ. ಎಲ್ಲಿ ನೀವು ವಾಸ್ತುವಿಗೆ ಕಾಂಪ್ರಮೈಸ್ ಆಗ್ತೀರೋ ಅಲ್ಲಿ ರಿಸಲ್ಟಿಗೂ ಸಹಿತ ನೀವು ಕಾಂಪ್ರಮೈಸ್ ಆಗಲೇಬೇಕಾಗುತ್ತದೆ. ಹಾಗಾಗಿ ನಿಮ್ಮ ಮನೆಯ ವಾಸ್ತುವನ್ನು ನೀವೇ ನೋಡಿಕೊಂಡು ನೀವೇ ತೀರ್ಮಾನ ಮಾಡಿಕೊಂಡು ತೊಂದರೆಗೆ ಸಿಲುಕಿಕೊಳ್ಳಬೇಡಿ. ತಜ್ಞರಿಂದ ಸರಿಯಾದ ಸಲಹೆಯನ್ನು ತೆಗೆದುಕೊಂಡು ಮನೆಯನ್ನು ನಿರ್ಮಿಸಿಕೊಳ್ಳಿ. ನಮಸ್ಕಾರ.